ನಾಳೆ ಮಹಾಶಿವರಾತ್ರಿ ಹಿನ್ನೆಲೆಯಲ್ಲಿ ಲಾಡ್ಲೆ ಮಶಾಖ್ನಲ್ಲಿ ಶಿವಲಿಂಗ ಪೂಜೆಗೆ ಅನುಮತಿಯನ್ನ ಕೋರಿ ಕೋರ್ಟ್ನ ಮೊರೆ ಹೋಗಲಾಗಿತ್ತು. ಇದೀಗ ಶಿವಲಿಂಗ ಪೂಜೆಗೆ ಹಿಂದೂಗಳಿಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ನೀಡಿದೆ. ನಾಳೆ ಮಧ್ಯಾಹ್ನ ಎರಡರಿಂದ ಆರರವರೆಗೆ ಪೂಜೆ ಸಲ್ಲಿಕೆಗೆ ಅವಕಾಶವನ್ನ ನೀಡಲಾಗಿದೆ. ಆಂದೋಲ ಸಿದ್ದಲಿಂಗ ಸ್ವಾಮೀಜಿ ಹೊರತುಪಡಿಸಿ ಇತರರು ಪೂಜೆಯನ್ನ ಸಲ್ಲಿಸಬಹುದು ಅಂತ ಹೇಳಿ ಕೋರ್ಟ್ನಿಂದ ಅನುಮತಿಯನ್ನ ನೀಡಲಾಗಿದೆ. ಲಾಡ್ಲೆ ಮಶಾಕ್ ದರ್ಗಾ ಹಿಂದೂಗಳಿಗೆ ಪೂಜೆಯನ್ನ ಸಲ್ಲಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಕೋರ್ಟ್ನಲ್ಲಿ ವಿಚಾರಣೆಯನ್ನ ನಡೆಸಿ ಇದೀಗ ನಾಳೆ ಮಧ್ಯಾಹ್ನ ಎರಡರಿಂದ ಸಂಜೆ ಆರರವರೆಗೆ ಪೂಜೆಯನ್ನ ಸಲ್ಲಿಕೆ ಮಾಡುವ ಸಲುವಾಗಿ ಕೋರ್ಟ್ ಅನುಮತಿಯನ್ನ ನೀಡಿದೆ. ಸರ್ವಕಾಲಕ್ಕೂ ಪೂಜೆ ಆಗ್ಲಿಕ್ಕೆ ಅಲ್ಲಿ ಅವಕಾಶವನ್ನ ನೀಡಬೇಕು ಅನ್ನೋದು ಪ್ರತ್ಯೇಕವಾದ ಪ್ರಕರಣ. ಇದೀಗ ಪೂಜೆ, ಅದರಲ್ಲೂ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಇಲ್ಲಿ ಪೂಜೆಗೆ ಅವಕಾಶವನ್ನ ಕೋರೋ ವಿಚಾರ ಕಾನೂನಾತ್ಮಕ ಸಂಘರ್ಷಗಳನ್ನ ಎದುರಿಸುತ್ತೆ. ಅದರಲ್ಲೂ ಈ ಬಾರಿ shivaratri ಸಂದರ್ಭದಲ್ಲಿ ಪೂಜೆಯನ್ನ ಸಲ್ಲಿಕೆ ಮಾಡುವ ಸಲುವಾಗಿಯೂ ಕೂಡ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಇದರ ವಾದ ಪ್ರತಿವಾದವನ್ನ ಆಲಿಸಿರುವ ಕೋರ್ಟ್ ಎರಡರಿಂದ ಆರರವರೆಗೆ ಪೂಜೆಯನ್ನ ಸಲ್ಲಿಕೆ ಮಾಡಲಿಕ್ಕೆ ಅನುಮತಿಯನ್ನ ನೀಡಿದೆ. ಇದರ ಜೊತೆ ಜೊತೆಗೆ ಆಂದೋಲ ಸಿದ್ದಲಿಂಗ ಶ್ರೀಗಳಿಗೆ ಪೂಜೆಗೆ ಅನುಮತಿಯನ್ನ ನೀಡಿಲ್ಲ. ಅವರನ್ನ ಹೊರತುಪಡಿಸಿ ಇತರರು ಪೂಜೆಯನ್ನ ಸಲ್ಲಿಕೆ ಮಾಡಬಹುದು ಅಂತ ಹೇಳಿ ಕೋರ್ಟ್ ತಿಳಿಸಿದೆ. ಶಿವಲಿಂಗ ಪೂಜೆಗೆ ಅನುಮತಿ ಲಭ್ಯವಾಗಿದೆ. ಹಿಂದೂಗಳಿಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ನೀಡಿದೆ ಶಿವಲಿಂಗ ಪೂಜೆಗೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, kalaburagi ಯ ಬಹುಚರ್ಚಿತ, ಒಂದರ್ಥದಲ್ಲಿ ವಿವಾದಿತ ಶಿವಲಿಂಗ, ಲಾಡ್ಲೆ ಮಶಾಕ್ ದರ್ಗಾದ ಆವರಣದಲ್ಲಿರ್ತಕ್ಕಂಥ ಶಿವಲಿಂಗ ಇದು. ಹಿಂದೂಗಳು ಇಲ್ಲಿ ಪೂಜೆಯನ್ನ ಸಲ್ಲಿಕೆ ಮಾಡುವ ಸಲುವಾಗಿ ಕೋರ್ಟ್ನಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅದರ ವಿಚಾರಣೆ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ shivaratri ದಿನದಂದು ಈ ಶಿವಲಿಂಗಕ್ಕೆ ವಿಶೇಷವಾದ ಪೂಜೆಯನ್ನ ಸಲ್ಲಿಕೆ ಮಾಡಲಿಕ್ಕೆ ಅನುಮತಿಯನ್ನ ಕೋರಿ ಹೈಕೋರ್ಟ್ ಮೊರೆ ಹೋಗಲಾಗಿತ್ತು. ಇದೀಗ ಹೈಕೋರ್ಟ್ ಇದಕ್ಕೆ ಅನುಮತಿಯನ್ನ ನೀಡಿದೆ. ನಾಳೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಆರರವರೆಗೆ ಶಿವಲಿಂಗಕ್ಕೆ ಪೂಜೆಯನ್ನ ಸಲ್ಲಿಸಬಹುದು ಅಂತ ಹೇಳಿ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಒಂದಷ್ಟು ರೀತಿ ರಿವಾಜುಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಕಾನೂನಿನ ಕಣ್ದೃಷ್ಟಿಯ ಅಡಿಯಲ್ಲೇ ಪೂಜೆ ಪುನಸ್ಕಾರಗಳು ಕೂಡ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಕೋಮು ಸೌಹಾರ್ದಕ್ಕೆ ಧಕ್ಕೆ ಆಗದೆ ಇರೋ ರೀತಿಯಲ್ಲಿ ವರ್ತಿಸಬೇಕು ಅನ್ನೋ ಆಜ್ಞೆ ಕೂಡ ಇದ್ದೇ ಇರುತ್ತೆ. ಹಾಗೆ ಮತ್ತೊಂದು ಸಮುದಾಯದಿಂದ ಕೂಡ ಹಿಂದೂಗಳ ಪೂಜೆಗೆ ಯಾವುದೇ ರೀತಿ ಅಡ್ಡಿಯನ್ನ ಉಂಟು ಪಡಿಸದೇ ಇರೋ ರೀತಿಯಲ್ಲಿ ವರ್ತಿಸಬೇಕು ಅನ್ನೋ ಕಟ್ಟಾಜ್ಞೆ ಕೂಡ ಇರುತ್ತೆ. ಇದೆಲ್ಲದರ ನಡುವೆ ಮಧ್ಯಾಹ್ನ ಎರಡರಿಂದ ಸಂಜೆ ಆರರವರೆಗೆ ಶಿವಲಿಂಗಕ್ಕೆ ಪೂಜೆಯನ್ನ ಸಲ್ಲಿಕೆ ಮಾಡಲಿಕ್ಕೆ ಅವಕಾಶ ಲಭ್ಯವಾಗಿದೆ. ಆಂದೋಲ ಸಿದ್ದಲಿಂಗ ಸ್ವಾಮೀಜಿ ಹೊರತುಪಡಿಸಿ ಇತರರು ಪೂಜೆಯನ್ನ ಸಲ್ಲಿಸಬಹುದು ಅಂತ ಹೇಳಿ ಕೋರ್ಟ್ ಹೇಳಿದೆ. ದರ್ಗಾದಲ್ಲಿರುವ ಶಿವಲಿಂಗಕ್ಕೆ ಪೂಜೆಗೆ ಅನುಮತಿ ಕೋರಿ ಕೋರ್ಟ್ನ ಮೊರೆ ಹೋಗಲಾಗಿತ್ತು. ಹೈಕೋರ್ಟ್ನಲ್ಲಿ ಇದರ ವಾದ ಪ್ರತಿವಾದವನ್ನ ಆಲಿಸಲಾಗಿದೆ. ಇದೀಗ ನಾಳಿನ ಮಹಾಶಿವರಾತ್ರಿಯ ಪೂಜೆಯನ್ನ ಸಲ್ಲಿಕೆ ಮಾಡಲಿಕ್ಕೆ ಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಮಧ್ಯಾಹ್ನ ಎರಡರಿಂದ ಆರು ಗಂಟೆವರೆಗೆ ಮಾತ್ರ ಪೂಜೆಯನ್ನ ಸಲ್ಲಿಸಲಿಕ್ಕೆ ಅವಕಾಶ ನೀಡಲಾಗಿರೋದು. ನಾಳೆ ಪೂಜೆ ಸಲ್ಲಿಸಲಿಕ್ಕೆ ಅನುಮತಿಯನ್ನ ಕೋರಿ ಹಿಂದೂ ಸಂಘಟನೆಗಳು ಕೋರ್ಟ್ನ ಮೊರೆ ಹೋಗಿದ್ವು. ಹಿಂದೂ ಸಂಘಟನೆಗಳ ವಾದವನ್ನ ಆಲಿಸದೆ ಕೋರ್ಟ್ ನಾಳೆ ಮಧ್ಯಾಹ್ನ ಎರಡರಿಂದ ಸಂಜೆ ಆರು ಗಂಟೆವರೆಗೆ ಪೂಜೆಯನ್ನ ಸಲ್ಲಿಸಲಿಕ್ಕೆ ಅನುಮತಿಯನ್ನ ನೀಡಿದೆ. ಆದ್ರೆ ಆಂದೋಲ ಸಿದ್ದಲಿಂಗ ಸ್ವಾಮೀಜಿ ಹೋಗುವಂತಿಲ್ಲ. ಒಂದರ್ಥದಲ್ಲಿ ಜ್ಞಾನವಾಪಿ ಪ್ರಕರಣಕ್ಕೆ ಈ ಪ್ರಕರಣವನ್ನ ಹೋಲಿಕೆ ಮಾಡಲಾಗ್ತಾ ಇದೆ. ಹಿಂದೂ ದೇಗುಲ ಹಿಂದೂ ದೇಗುಲದ ಮೇಲೆ ದರ್ಗಾ ನಿರ್ಮಾಣವಾಗಿದೆ ಅನ್ನೋದು ಅಲ್ಲಿನ ವಿವಾದ. ಅಲ್ಲಿರುವ ಶಿವಲಿಂಗಕ್ಕೆ ಪೂಜೆಯನ್ನ ಸಲ್ಲಿಸುವ ಸಲುವಾಗಿಯೇ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆದಿರೋದು. ಅದರಲ್ಲೂ ಶಿವರಾತ್ರಿಯ ಪೂಜೆಯನ್ನ ಸಲ್ಲಿಸಲಿಕ್ಕೆ ಪ್ರತ್ಯೇಕವಾದ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಈ ಬಗ್ಗೆ ಮಾತನಾಡಲಿಕ್ಕೆ ಅರ್ಜಿದಾರರೇ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಮೊದಲನೇದಾಗಿ ಅಭಿನಂದನೆಗಳು. ಆದ್ರೆ ಸಂಪೂರ್ಣವಾದ ಗೆಲುವಾಗಬೇಕು ಅನ್ನೋ ಆಶಯ ತಮ್ಮಲ್ಲೂ ಕೂಡ ಇರುತ್ತೆ. ತೃಪ್ತಿ ತಂದಿದ್ಯಾ ಈಗ ಸದ್ಯಕ್ಕೆ ಈ ತೀರ್ಪು?
ಮೇಡಮ್, ನಾಳೆ ನಮಗೆ shivaratri ಇರೋದ್ರಿಂದ ಮಹಾಶಿವರಾತ್ರಿಯಲ್ಲಿ ನಮಗೆ ತುಂಬಾ ಈ ತೀರ್ಪು ತುಂಬಾ ತೃಪ್ತಿ ತಂದಿದೆ.
ಹ್ಮ್
ಯಾಕಂದ್ರೆ ನಮಗೆ ನಾಳೆ ಪವಿತ್ರವಾದ ದಿನ ಇರೋದ್ರಿಂದ ಶಿವಲಿಂಗಕ್ಕೆ ಕಳೆದ ಮೂರು ವರ್ಷಗಳಿಂದ ನಾವೆಲ್ಲರೂ ಹಿಂದೂ ಸಂಘಟನೆ ಮತ್ತು ಮಠಾಧೀಶರ ಸಮ್ಮುಖದಲ್ಲಿ ಪೂಜೆ ಮಾಡ್ತಾ ಇದ್ವು. ಈ ಸಲ ನಮಗೆ ಹಿನ್ನಡೆ ಆಗುತ್ತೆ ಅಂತ ಅವ್ರು ಅನ್ಕೊಂಡಿದ್ರು. ಆದ್ರೆ ಮಾನ್ಯ ನ್ಯಾಯಾಧೀಶರು ಎಲ್ಲಾ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿನ್ನೆ ಒಂದು ಕಮಿಷನ್ ನೇಮಕ ಮಾಡಿದ್ರು. ಅಲ್ಲಿ ಹೋಗಿ ಶಿವಲಿಂಗ ಇದೆಯಾ ಎಕ್ಸಿಸ್ಟಿಂಗ್ ನೋಡಿ ಅಂತ.
ಹ್ಮ್
ಕಮಿಷನ್ ಅಲ್ಲಿ ಒಬ್ಬ ಹಿರಿಯ ವಕೀಲರನ್ನ ಮತ್ತೆ ಅಡಿಷನಲ್ ಎಸ್ ಪಿ ಅವರನ್ನ ಮತ್ತೆ ಅಲ್ಲಿದ್ದಂತ ಸ್ಥಳೀಯ ತಹಶೀಲ್ದಾರನ್ನ ನೇಮಕ ಮಾಡಿದಾಗ ಅವರು ಕೂಡ ವರದಿ ಕೊಟ್ಟಿದ್ದಾರೆ, ಅಲ್ಲಿ ಸಿಲಿಂಡ್ರಿಕಲ್ ಶಿವಲಿಂಗ ಇದೆ ಅಂತ ಹೇಳಿ. ಸೊ ನಮಗೆ ಈಗ ಈಗ shivaratri ಪೂಜೆಗಾಗಿ ನಮ್ಗೆ ಗೆಲುವಾಗಿದೆ.
ಹ್ಮ್
ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಅಲ್ಲಿ ದೇವಸ್ಥಾನ ನಿರ್ಮಿಸಲು ಕೂಡ ಆಗುತ್ತೆ ಮೇಡಮ್ ಅಂತ ನನಗೆ ವಿಶ್ವಾಸ ಇದೆ
ಇಡೀ ಇಡೀ ದಿನ ಸಂಭ್ರಮ ಇದ್ದೇ ಇರುತ್ತೆ ಹಬ್ಬದ್ದು, ಅದರಲ್ಲೂ ಜಾಗರಣೆ, ವಿಶೇಷ ಪೂಜೆ ಬೆಳಗಿನ ಜಾವದಲ್ಲಿ ಕೂಡ ಆಗೋದು ವಾಡಿಕೆ. ಆದ್ರೆ ಮಧ್ಯಾಹ್ನದ ಸಂದರ್ಭದಲ್ಲಿ ಅವಕಾಶ ಕೊಟ್ಟಿರೋದು ಎರಡರಿಂದ ಆರು ಅಂತ ಹೇಳಿ ನಮಗ್ ಸಿಕ್ಕಿರೋ ಮಾಹಿತಿ.
ಮೇಡಮ್. ಹೌದು, ಎರಡರಿಂದ ಆರು ಗಂಟೆ ಕೊಟ್ಟಿದ್ದಾರೆ ಮಾನ್ಯ ನ್ಯಾಯಾಧೀಶರು. ಯಾಕಂದ್ರೆ ಕಳೆದ ವರ್ಷನೂ ಕೂಡ ನಾಲ್ಕು ಗಂಟೆಯಿಂದ ಕೊಟ್ಟಿದ್ರು.
ಹ್ಮ್
ನಾವು ಸಂಜೆಯೂ ಕೂಡ ಲಿಂಗ ಪೂಜೆಯನ್ನ ಮಾಡ್ತೇವೆ ಅಂತ ಹೇಳ್ತಾ ಮಠಾಧೀಶರ ಸಮ್ಮುಖದಲ್ಲಿ ಮತ್ತೆ ಅಲ್ಲಿದ್ದಂತ ಹಿಂದೂ ಪರ ಸಂಘಟನೆ ಇರಬಹುದು, ಮುಖಂಡರ ಸಮ್ಮುಖದಲ್ಲಿ ಹೋಗಿ ನಾಳೆ ಹದಿನೈದು ಜನ ನಾವು ಪೂಜೆ ಮಾಡ್ತೇವೆ ಮೇಡಮ್.
ಹ್ಮ್ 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 ಏನಾದ್ರೂ ಪಾಲನೆ ಕಾನೂನು ಅಥವಾ ಯಾವ್ದಾದ್ರು ರೂಲ್ಸ್ ಗಳನ್ನ ಹೇಳಿದಾರ ನಿಮ್ಗೆ ಪಾಲನೆ ಮಾಡ್ಲಿಕ್ಕೆ?
ನೋಡಿ, ರೂಲ್ಸ್ ಏನ್ ಹೇಳಿದಾರೆ ಅಂದ್ರೆ, ಆ ಒಂದು ಪೊಲೀಸ್ ಪ್ರೊಟೆಕ್ಷನ್ ಸಮೇತ ನಾವು ಎಷ್ಟ್ ಜನ ತಿಳಿಸ್ತೇವೆ, ಹದಿನೈದು ಜನ ಶಾಂತಿಯುತವಾಗಿ ಹೋಗಿ ಆ ಲಿಂಗಕ್ಕೆ ಹೂವು ಮತ್ತೆ ದೀಪ ಧೂಪಗಳನ್ನು ಮಾತ್ರ ಮಾಡ್ಬೇಕು, ಪೂಜೆ ಮಾಡ್ಬೇಕು ಅಂತ ಹೇಳಿದ್ದಾರೆ. ಬೇರೆ ಯಾವುದೇ ಸ್ಟ್ರಕ್ಚರ್, ಪರ್ಮನೆಂಟ್ ಸ್ಟ್ರಕ್ಚರ್ ಅಲ್ಲಿ ಇಡುವ ಹಾಗಿಲ್ಲ ಅಂತ ಮಾನ್ಯ ನ್ಯಾಯಾಧೀಶರು ತೀರ್ಪನ್ನು ಕೊಟ್ಟು ನಿರ್ದೇಶನ ಕೊಟ್ಟಿದ್ದಾರೆ.
ಹಾ
ಪೊಲೀಸ್ ರಕ್ಷಣೆ ಕೊಡಬೇಕು, ಈ ಸಮಯದಲ್ಲಿ ತಾವು ಹೋಗಿ ಶಾಂತಿಯುತವಾಗಿ ಪೂಜೆ ಮಾಡ್ಬೇಕಂತ ಹೇಳಿದ್ದಾರೆ. ನಾವು ಕೂಡ ಭಕ್ತಿಯಿಂದ ಶಾಂತಿಯುತವಾಗಿ ರಾಘವ ಚೈತನ್ಯರ ಶಕ್ತಿಯನ್ನ, ಅವ್ರ ಶಕ್ತಿ ಏನಿದೆ ಅಂದ್ರೆ ಕಳೆದ ಮೂರು ವರ್ಷದಿಂದ ಗೊತ್ತಾಗ್ತಾ ಇದೆ, ಆ ಶಕ್ತಿನೇ ನಮ್ಗೆ ಈ ಪೂಜೆ ಈ ಇದರಲ್ಲಿ ಗೆಲುವಾಗಿದೆ ಅಂತ ಅನ್ಸುತ್ತೆ ಮೇಡಮ್.
ಹ್ಮ್ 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 ಭಜನೆಗಳನ್ನ ಮಾಡೋದು ಅಥವಾ ಘೋಷಣೆಗಳನ್ನ ಕೂಗೋದು ಇದಕ್ಕೂ ನಿರ್ಬಂಧ ಇದೆ ಅನ್ಸುತ್ತೆ.
ಇಲ್ಲ ಇಲ್ಲ ಮೇಡಮ್, ಆ ತರ ಯಾವುದು ನಾವು ಮಾಡೋದಿಲ್ಲ.
ಹ್ಮ್
ನಮ್ಗೆ ಶಾಂತಿಯುತವಾಗಿ ಭಕ್ತಿಯಿಂದ ನಾವು ರಾಘವ ಚೈತನ್ಯರ ಆ ಲಿಂಗಕ್ಕೆ ಅಲ್ಲಿ ಹೋಗಿ ಹೂವು ಇರ್ಬೋದು ಮತ್ತೆ ದೀಪ ಧೂಪಗಳು ಮತ್ತೆ ಚಿಕ್ಕ ಅಭಿಷೇಕನ ನಾವು ಮಾಡ್ತೇವೆ.
ಈ ಆಂದೋಲನ ಶ್ರೀಗಳಿಗೆ ಅನುಮತಿಯನ್ನ ನಿರಾಕರಿಸಿರೋದು, ಇದ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಬಹುದಾ ಸಿದ್ದರಾಮ ಅವರು?
ನೋಡಿ ಮೇಡಮ್ ನೋಡಿ ಮೇಡಮ್ ಆಂದೋಲನ ಶ್ರೀಗಳಿಗೆ ಯಾಕೆ ನಿರಾಕರಣೆ ಮಾಡಲಾಗಿದೆ ಅಂದ್ರೆ, ಆ ವಕ್ತ ಟ್ರಿಬ್ಯುನಲ್ ಅಲ್ಲಿ ಅವರ ಅಂದ್ರೆ ಅವರ ವಿರುದ್ಧ ಆದೇಶ ಆಗಿತ್ತು.
ಹ್ಮ್
ಅದನ್ನ ಪ್ರಶ್ನಿಸಿ ಮಾನ್ಯ ಪೂಜ್ಯ ಆಂದೋಲನ ಶ್ರೀಗಳು ಹೈಕೋರ್ಟ್ ದಲ್ಲಿ ರಿಟ್ ಹಾಕಿದ್ದಾರೆ.
ಹ್ಮ್
ಆ ರಿಟ್ಟು ಮೂರನೇ ಮುಂದಿನ ತಿಂಗಳು ಮಾರ್ಚ್ ಮೂರನೇ ತಾರೀಕಿಗೆ ಇರೋದ್ರಿಂದ ಅವ್ರಿಗೆ ರಿಸ್ಟ್ರಿಕ್ಷನ್ ಇರೋದ್ರಿಂದ ಅವರನ್ನು ಹೊರತುಪಡಿಸಿ ಉಳಿದ ಪೂಜ್ಯರು ಮತ್ತೆ ಮುಖಂಡ ಹಿಂದೂ ಮುಖಂಡರ ಮುಖಂಡರ ಜೊತೆಯಲ್ಲಿ ಹೋಗಿ ತಾವು ಪೂಜೆ ಮಾಡಂತ ಹೇಳಿದ್ದಾರೆ ಮೇಡಮ್.
ಹ್ಮ್ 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 ಈಗ ಇದು ಹಬ್ಬದ ದಿನದಲ್ಲಿ ಪೂಜೆ ಸಲ್ಲಿಕೆ ಮಾಡ್ಲಿಕ್ಕೆ ಅವಕಾಶ, ಇನ್ನು ಮುಂದಿನ ಹೋರಾಟದ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್, ಈಗ ದಿನಾಲೂ ಆ ಜೋಶಿ ಕುಟುಂಬ ದಿನಾಲೂ ಹೋಗಿ ಪೂಜೆ ಮಾಡ್ತಾ ಇದೆ.
ಹ್ಮ್
ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಕಾನೂನಾತ್ಮಕವಾಗಿ, ಯಾಕಂದ್ರೆ ಅಲ್ಲಿ ಲಿಂಗ ಇದ್ದುದ್ ಸತ್ಯ ಇದೆ, ಆ ನಾಲ್ಕುನೂರು ವರ್ಷಗಳಿಂದ ಜೋಶಿ ಕುಟುಂಬ ಪೂಜೆ ಮಾಡ್ತಾ ಇದೆ.
ಹ್ಮ್ ಹ್ಮ್
ಸೊ ಮುಂದಿನ ದಿನಗಳಲ್ಲಿ ಕೂಡ ಕಾನೂನು ಹೋರಾಟ ಸಮೇತ ನಾವು ಅಲ್ಲಿ ಅಲ್ಲಿ ಗುಡಿ ದೇವಸ್ಥಾನ ಕಟ್ಟೋದಾಗಿರ್ಬೋದು, ಮತ್ತೆ ಮುಂದೆ ನಿರಂತರವಾಗಿ ಪೂಜೆ ಮಾಡೋದಿರ್ಬೋದು, ಅದ್ರ ಅದ್ರ ಬಗ್ಗೆ ನಾವು ಕಾನೂನ ತಜ್ಞರ ಜೊತೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡ್ತೇವೆ ಮೇಡಮ್.
ರೈಟ್ ರೈಟ್ ಮತ್ತೊಮ್ಮೆ ಅಭಿನಂದನೆಗಳು ಸಿದ್ದರಾಮ ಸರ್ ನಿಮ್ಮ ಹೋರಾಟಕ್ಕೆ.
ಧನ್ಯವಾದಗಳು ಧನ್ಯವಾದ ಧನ್ಯವಾದಗಳು ಮೇಡಮ್, ಧನ್ಯವಾದಗಳು ನಿಮಗೆ.
Right, thank you thank you Republic Kannada ಜೊತೆ ಮಾತನಾಡಿದ್ದಕ್ಕೆ.
ಇನ್ನು ಹಿಂದೂಗಳಿಗೆ ಮಹಾ shivaratri ದಿನದಂದು ಪೂಜೆ ಸಲ್ಲಿಸಲಿಕ್ಕೆ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ ಅವಕಾಶವನ್ನ ಕೋರ್ಟ್ ನೀಡಿದೆ. ಕೋರ್ಟ್ನಲ್ಲಾದ ಪ್ರಕ್ರಿಯೆಗಳು, ವಾದ ಪ್ರತಿವಾದ ಯಾವ ರೀತಿ ಇತ್ತು, ಇದರ ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ ಓಂ ಪ್ರಕಾಶ್ ನೇರ ಸಂಪರ್ಕದಲ್ಲಿದ್ದಾರೆ. ಓಂ ಪ್ರಕಾಶ್, ಈಗಷ್ಟೇ ಅರ್ಜಿದಾರರು ಮಾತನಾಡಿದ್ರು, ಕಮಿಟಿ ಕೂಡ ರಚನೆ ಆಗಿತ್ತು, ಅದು ಕೊಟ್ಟ ವರದಿಯ ಆಧಾರದ ಮೇಲೂ ಕೂಡ ತೀರ್ಪು ಬಂದಿದೆ ಅಂತ ಹೇಳಿ ಒಟ್ಟಾರೆಯಾಗಿ ಕೋರ್ಟ್ನಲ್ಲಿ ನಡೆದ ಪ್ರಕ್ರಿಯೆಗಳು, ವಾದ ಪ್ರತಿವಾದ ಹಾಗೆ ತೀರ್ಪು ನೀಡಿದ ನ್ಯಾಯಾಧೀಶರು ಹೇಳಿದ್ದೇನು, ಇದರ ಡೀಟೇಲ್ಸ್ ಹಂಚಿಕೊಳ್ಳೋದಾದ್ರೆ.
ಸ್ಮಿತಾ, ವಿವಾದಿತ aland ನ ಲಾಡ್ಲೆ ಮಶಾಕ್ ದರ್ಗಾದಲ್ಲಿರುವಂತಹ ರಾಘವ ಚೈತನ್ಯ ಶಿವಲಿಂಗಕ್ಕೆ ಹಿಂದೂಗಳು ಪೂಜೆ ಸಲ್ಲಿಸುವುದಕ್ಕೆ, ಅದರಲ್ಲೂ ಕೂಡ ಮಹಾಶಿವರಾತ್ರಿ ಹಬ್ಬದಂದು ಪೂಜೆ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೋರಿ ಆ kalaburagi ಹೈಕೋರ್ಟ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆ ನಡೆಸಿದಂತ ಏನು kalaburagi ಹೈಕೋರ್ಟ್ ನ್ಯಾಯಪೀಠ ನಿನ್ನೆ ಒಂದು ಕಮಿಟಿಯನ್ನ ರಚನೆ ಮಾಡಿ, ಅಂದ್ರೆ ಆ ಒಂದು ಸ್ಥಳಕ್ಕೆ ಭೇಟಿ ನೀಟ್ಟು ವರದಿಯನ್ನು ನೀಡುವಂತೆ ಸೂಚನೆಯನ್ನ ನೀಡಿದ್ರು. ಅದರಂತೆ ನಿನ್ನೆ ಒಬ್ರು ಅಡ್ವೊಕೇಟ್ ಮತ್ತೆ ಒಬ್ರು ಹಿರಿಯ ಪೊಲೀಸ್ ಅಧಿಕಾರಿ ಇಬ್ರು ಕೂಡ aland ದ ಆ ಲಾಡ್ಲೆ ಮಶಾಕ್ ದರ್ಗಾಕ್ಕೆ ತೆರಳಿ ಅಲ್ಲಿ ಶಿವಲಿಂಗ ಇದೇನಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ನ್ಯಾಯಪೀಠ ಏನು ಸೂಚನೆಯನ್ನ ನೀಡಿತ್ತು, ಅದರಂತೆ ಕೆಲವೊಂದಷ್ಟು ಅಂಶಗಳನ್ನ ಒಳಗೊಂಡು ಅಲ್ಲಿ ಆ ಆ ಏನು ಲಾಡ್ಲೆ ಮಶಾಕ್ ದರ್ಗಾದಲ್ಲಿ ಶಿವಲಿಂಗ ಇದೇನಾ ಇಲ್ಲ ಅನ್ನೋದ್ರ ಬಗ್ಗೆ ಸಮಗ್ರವಾದಂತ ವರದಿಯನ್ನ ನೀಡುವಂತೆ ಸೂಚನೆಯನ್ನ ನೀಡಿದ್ರು. ಸೊ ಹಾಗಾಗಿ ಅದರಂತೆ ಏನು ಆ ಹಿರಿಯ ಅಡ್ವೊಕೇಟ್ ಮತ್ತೆ ಹಿರಿಯ ಪೊಲೀಸ್ ಅಧಿಕಾರಿ ಇಬ್ರು ಕೂಡ ಆ ಲಾಡ್ಲೆ ಮಶಾಕ್ ದರ್ಗಾಕ್ಕೆ ತೆರಳಿ ಅಲ್ಲಿ ನ್ಯಾಯಪೀಠ ಏನೆಲ್ಲ ಅಂಶಗಳನ್ನ ಸೂಚಿಸಿತ್ತು ಆ ಎಲ್ಲ ಅಂಶಗಳ ಆಧಾರದ ಮೇಲೆ ಸಮಗ್ರವಾಗಿ ಸ್ಥಳ ಮಹಜರನ್ನ ನಡೆಸಿ ಒಂದು ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತದ್ದು. ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತ ವರದಿಯಲ್ಲಿ ಅವರು ಎಲ್ಲೂ ಕೂಡ ಶಿವಲಿಂಗ ಇದೆ ಅನ್ನುವಂತ ಒಂದು ಪ್ರಸ್ತಾಪ ಮಾಡಿಲ್ಲ. ಅಂದ್ರೆ ನ್ಯಾಯಪೀಠ ಏನು ಸೂಚನೆಯನ್ನ ನೀಡಿತ್ತು, ಸೊ ಅದರ ಪ್ರಕಾರ ಅಲ್ಲಿ ಶಿವಲಿಂಗ ಇದೆ ಅನ್ನುವಂತ ವಿಚಾರ ಸ್ಪಷ್ಟವಾಗಿ ಆ ಒಂದು ವರದಿಯಲ್ಲಿ ಸೂಚನೆಯನ್ನ ನೀಡಿಲ್ಲ. ಅಲ್ಲಿ ಒಂದು ಸ್ಟೋನ್ ಇದೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಸ್ಟೋನ್ ಇದೆ, ಅಲ್ಲಿ ಕೆಲವೊಂದಷ್ಟು ಕಲ್ಲು ಹಾಕಿದ್ದಾರೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಒಂದು ವರದಿಯನ್ನು ನೀಡಿದ್ರು. ಅಂದ್ರೆ ಶಿವಲಿಂಗ ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಅನ್ನೋದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸ್ಪೆಸಿಫಿಕ್ ಆಗಿ ನಿರ್ದೇಶನವನ್ನ ನೀಡಿದ್ರು. ಸೊ ಅದರಂತೆ ಏನು ಇವತ್ತು ಆ ಅರ್ಜಿ ವಿಚಾರಣೆಗೆ ಬಂದಿತ್ತು. ಅಂದ್ರೆ ಆ ಕಮಿಟಿ ನೀಡಿರುವಂತ ಏನು ಅರ್ಜಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಾದ ಪ್ರತಿವಾದ ಎರಡೂ ಕೂಡ ನಡೆದಿತ್ತು. ನ್ಯಾಯಮೂರ್ತಿಗಳು ಆರ್ಡರ್ ಮಾಡುವಂತ ಸಂದರ್ಭದಲ್ಲೂ ಕೂಡ ಸ್ಪೆಸಿಫಿಕ್ ಆಗಿ ಅವರು ಆ ಶಿವಲಿಂಗ ಅನ್ನುವಂತ ಪದವನ್ನ ಎಲ್ಲೂ ಬಳಸಿಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಅಂದ್ರೆ ಕಳೆದ ಎರಡ್ ಸಾವಿರ ಇಪ್ಪತ್ತ್ ಮೂರು ಮತ್ತೆ ಇಪ್ಪತ್ನಾಲ್ಕರಲ್ಲಿ ಏನು ಒಂದು ಆದೇಶವನ್ನು ನೀಡಿದ್ರು, ಅಂದ್ರೆ ಹಿಂದೂಗಳಿಗೆ shivaratri ಹಬ್ಬದಂದು ಪೂಜೆ ಸಲ್ಲಿಸೋದಕ್ಕೆ ಅವಕಾಶ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ, ಆ ಒಂದು ನಿಟ್ಟಿನಲ್ಲೇ ನಾಳೆ ಹಿಂದೂಗಳಿಗೆ ಅಂದ್ರೆ ಅಲ್ಲಿ ಪೂಜೆ ಸಲ್ಲಿಸೋದಕ್ಕೆ ಎರಡರಿಂದ ಆರು ಗಂಟೆಯವರೆಗೂ ಕೂಡ ಕಾಲಾವಕಾಶ ನೀಡಿರುವಂತದ್ದು. ಕೇವಲ ಹದಿನೈದು ಜನರಿಗೆ ಈ ಒಂದು ಕಾಲಾವಕಾಶ ನೀಡಿರುವಂತದ್ದು. ಬಹಳ ಸ್ಪೆಸಿಫಿಕ್ ಆಗಿ ಹೇಳಿರುವಂತದ್ದು. ಇಲ್ಲಿ ಆಂದೋಲನದ ಸಿದ್ಧಲಿಂಗ ಸ್ವಾಮೀಜಿಗಳನ್ನ ಹೊರತುಪಡಿಸಿ ಏನು ಹದಿನೈದು ಜನರು ಅಲ್ಲಿ ತೆರಳಿ ಪೂಜೆಯನ್ನ ಸಲ್ಲಿಸಬಹುದು ಅನ್ನುವಂತ ಮಾತನ್ನ ಹೇಳಿರುವಂತದ್ದು. ಅದರ ಜೊತೆ ಜೊತೆಗೆ ಶಿವಲಿಂಗ ಅನ್ನುವಂತ ಪದ ಖುದ್ದು ನ್ಯಾಯಮೂರ್ತಿಗಳು ಕೂಡ ಎಲ್ಲಿ ಬಳಸೋರಿರೋದಿಲ್ಲ. ಅಂದ್ರೆ ಅಲ್ಲಿ ಇರುವಂತ ಸ್ಟೋನ್ಗೆ ಇವರೇನು ಪೂಜೆ ಸಲ್ಲಿಸ್ತಾರೆ ಆ ರೀತಿ ಪೂಜೆ ಸಲ್ಲಿಸಬಹುದು ಅನ್ನುವಂತ ವಿಚಾರ ಬಹಳ ಸ್ಪಷ್ಟವಾಗಿರುವಂತದ್ದು. ಯಾಕಂತಂದ್ರೆ ಕಮಿಟಿ ನೀಡಿರುವಂತಹ ವರದಿಯಲ್ಲಿ ಅವರು ಕೂಡ ಎಲ್ಲೂ ಸ್ಪಷ್ಟವಾಗಿ ಅಲ್ಲಿ ಶಿವಲಿಂಗ ಇದೆ ಅನ್ನುವಂಥದ್ದನ್ನ ಮೆನ್ಷನ್ ಮಾಡಿರ್ಲಿಲ್ಲ. ಆದ್ರೂ ಕೂಡ ಏನು ಹಿಂದೂಗಳು ಅವರು ಪೂಜೆಯನ್ನ ನಡೆಸ್ಕೊಂಡು ಬರ್ತಾ ಇದ್ರು. ಸೊ ಈ ವರ್ಷ ಕೂಡ ಪೂಜೆಯನ್ನ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಅರ್ಜಿ ಸಲ್ಲಿಸಿದ್ರು. ಹಾಗಾಗಿ ಕೋರ್ಟ್ ಅದನ್ನ ಮನ್ನಿಸಿರುವಂತದ್ದು, ಆ ಒಂದು ಅಂಶವನ್ನ ಮನ್ನಿಸಿ ಅಲ್ಲಿ ಪೂಜೆಗೆ ಅವಕಾಶವನ್ನ ನೀಡಿರುವಂತದ್ದು.
ರೈಟ್
ಸ್ಮಿತಾ, ಮತ್ತೊಂದು ಕಡೆ ಬಹಳ ಸೂಕ್ಷ್ಮವಾಗಿ ಎರಡೂ ಅರ್ಜಿದಾರರಿಗೆ ಒಂದೊಂದು ಒಂದಂತೂ ಕಿವಿ ಮಾತು.
ಧನ್ಯವಾದ ಓಂ ಪ್ರಕಾಶ್ ಮಾಹಿತಿಗಾಗಿ.